ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಇಲ್ಲಿ ಗೌತಮ್ ಮತ್ತೆ ಭೂಮಿಯ ಕಥೆಯನ್ನೇ ಮುಗಿಸೋದಕ್ಕೆ ಮುಂದಾಗ್ಬಿಟ್ರ ಜಯದೇವ್. ಆತ ಕಡೆ ಜಯದೇವ್ ಮನೆಗೆ ಹೋಗಿ ಗೌತಮ್ ಕೊಟ್ಟಂತಹ ಒಂದು ಎಚ್ಚರಿಕೆ ಜಯದೇವ ತಲೆಯನ್ನ ಕೆಡಿಸಿಬಿಡ್ತಾ. ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಮಗ ಆಕಾಶ ನಿದ್ದೆಯಲ್ಲೂ ಕೂಡ ಬೆಚ್ಚುತ್ತಿದ್ದದನ್ನ ನೋಡಿದಂತ ಗೌತಮ್ ಮಗನನ್ನ ಏನಾಯ್ತು ಏನು ಅಂತ ಕೇಳಿದಾಗ, ಕೇಡಿ ಅಂಕಲ್, ಜೇಡಿ ಅಂಕಲ್ ನನ್ನನ್ನ ಕಿಡ್ನಾಪ್ ಮಾಡಿದ್ರು, ಅಮ್ಮನ್ನ ಮತ್ತೆ ಮಲ್ಲಿ ಚಿಕ್ಕಮ್ಮನ್ನ ಕರೆದು ಹೆದರಿಸಿದ್ರು, ಬೆದರಿಸಿದ್ರು, ಜೊತೆಗೆ ನಿಮ್ಮಿಬ್ಬರನ್ನ ದೂರ ಮಾಡಿದವ್ರೇ ಅಂತ ಹೇಳಿದ್ರು. ಯಾವುದೇ ಕಾರಣಕ್ಕೂ ಜೊತೆಯಾಗಿರೋದಕ್ಕೆ ಬಿಡುವುದಿಲ್ಲ, ಜೊತೆಯಾದ್ರೆ ಖಂಡಿತ ಅವ್ರ ಕತೆ ಮುಗಿಸ್ತೀನಿ ಅಂತ ಕೂಡ ಹೇಳಿದ್ರು ಅಂತ ಆಕಾಶ್ ಹೇಳಿದಾಗ ತನ್ನ ಮಗನ ಈ ಒಂದು ಭಯವನ್ನ ದೂರ ಮಾಡಬೇಕು ಅನ್ನೋ ಕಾರಣಕ್ಕೆ, ಜೊತೆಗೆ ಜಯದೇವ್ನ ಎಚ್ಚರಿಸಬೇಕು ಅನ್ನೋ ಕಾರಣಕ್ಕೆ ಆರು ವರ್ಷಗಳ ನಂತರ ಇಲ್ಲಿ ಗೌತಮ್ ಜಯದೇವ್ ಮನೆಗೆ ಎಂಟ್ರಿ ಕೊಡ್ತಾರೆ. ಅಲ್ಲಿ ಜಯದೇವ್ ಗೌತಮ್ನ ನೋಡ್ತಿದ್ದಾಗ ನಿಜಕ್ಕೂ ಕೂಡ ಬೆಚ್ಚಿ ಬೀಳ್ತಿದ್ದಾರೆ. ಇಷ್ಟು ವರ್ಷಗಳ ನಂತರ ಅಣ್ಣನ ನೋಡಿದ ಅದರ ಜೊತೆಗೆ ಆ ಒಂದು ಮನೆಯಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಗೌತಮ್ಗೆ ಕೊಡೋ ರೆಸ್ಪೆಕ್ಟ್ನ ಇದು ತನಕ ಯಾರು ಕೂಡ ಜಯದೇವ್ಗೆ ಕೊಟ್ಟಿರ್ಲಿಲ್ಲ. ಅದು ಕೂಡ ಜಯದೇವ್ಗೆ ಉರ್ತು ಹೋಗ್ಬಿಡುತ್ತೆ. ತದನಂತರ ನಾನು ಇಲ್ಲಿಗೆ ಬರೋದಕ್ಕೆ ಕಾರಣ ನನ್ನ ಮಗ, ನನ್ನ ಮಗನನ್ನ ಕಿಡ್ನಾಪ್ ಮಾಡಿದಂತ, ಇನ್ನು ಮುಂದೆ ಆ ಒಂದು ಕೆಲಸಕ್ಕೆ ಮುಂದಾಗ್ಬೇಡ, ಈಗ ನಾನು ಮತ್ತೆ ಭೂಮಿ ಇಬ್ರು ಕೂಡ ಜೊತೆಯಾಗೆ ಇದುವೆ, ಇನ್ನು ಮುಂದೆ ನನ್ನ ಫ್ಯಾಮಿಲಿ ವಿಷಯಕ್ಕೆ ಬಂದ್ರೆ ಖಂಡಿತ ನಾನು ಸುಮ್ಮನೆ ಬಿಡುವುದಿಲ್ಲ, ಬೇಕಂದ್ರೆ ನಾನು ಮತ್ತೆ ಇಲ್ಲಿಗೆ ಎಂಟ್ರಿ ಕೊಡಬಹುದು, ಜೊತೆಗೆ ಆಸ್ತಿಯನ್ನ ಮತ್ತೆ ತಗೋಬಹುದು ಅನ್ನೋದು ಎಚ್ಚರಿಕೆ ಇರ್ಲಿ, ನಿನ್ನ ಆಟ ಇನ್ನು ಮುಂದೆ ನಡೆಯುವುದಿಲ್ಲ, ಅದನ್ನ ತೋರ್ಸೋಕೆ ಅಂತ ಬಂದಿದ್ದು, ಜೊತೆಗೆ ನೀನೇನ್ ಕೇಳಿ ಅಲ್ಲ, ನಿನ್ನಿಂದ ಯಾವುದೇ ರೀತಿ ಭಯ ಪಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿ ನನ್ನ ಮಗಂಗೆ ತೋರಿಸ್ಕೊಡ್ಬೇಕಾಗಿತ್ತು ಅಂತ ಹೇಳಿ ಗೌತಮ್ ಜಯದೇವ್ನ ಎಚ್ಚರಿಸಿ ಅಲ್ಲಿಂದ ಮಗನನ್ನ ಕರ್ಕೊಂಡು ಬರ್ತಾರೆ. ನಂತರ ಐಸ್ ಕ್ರೀಮ್ ಎಲ್ಲವನ್ನ ಕೂಡ ಮಗನ್ ಕೊಡಿಸ್ತಾರೆ. ಹೀಗೆ ಹೇಗಿದೆ, ಆರಾಮಾಗಿದ್ಯಾ, ಆ ಈಗ ನಿನ್ಗೆ ಭಯ ದೂರ ಆಯ್ತಾ ಅಂತೆಲ್ಲ ಕೇಳಿದಾಗ, ಪಾಪ ನಿಜವಾಗ್ಲೂ ನನಗೆ ಯಾವುದೇ ರೀತಿ ಭಯ ಇಲ್ಲ, ಮೊದಲೆಲ್ಲ ಎಷ್ಟು ಭಯ ಆಯ್ತು ಗೊತ್ತಾ, ಬಟ್ ಇವತ್ತು ನೀವು ಎಷ್ಟು ಹೀರೋ ಥರ ರಿಯಾಕ್ಟ್ ಮಾಡಿದ್ರಿ ಗೊತ್ತಾ, ನನ್ನ ತಂದೆ ಹೀರೋನೇ ಅಂತ ಹೇಳಿ ಆಕಾಶ್ ಹೇಳ್ತಿದ್ದಾನೆ. ನಮ್ಮ ಪಪ್ಪ ನನ್ನ ಜೊತೆ ಇದ್ಮೇಲೆ ನಾನು ಯಾಕೆ ಹೆದರ್ಕೊಳ್ಳಿ, ನನಗೆ ಯಾವ ಭಯನೂ ಕೂಡ ಇಲ್ಲ K D J D uncle ಬಗ್ಗೆ ಅಂತ ಹೇಳಿ ಆಕಾಶ್ ಕೂಡ ಹೇಳ್ತಾರೆ. ತದನಂತರ ಇಲ್ಲಿ ಭೂಮಿ ಮನೆಗೆ ಗೌತಮ್ ಬರ್ತಿದ್ದಾಗ ಎಲ್ಲಿ ಹೋಗಿದ್ರಿ ಏನು ಅಂತ ಹೇಳಿ ಕೇಳಿದಾಗ, ಇಲ್ಲಿ ನಾನು ಜಯದೇವ್ ಮನೆಗೆ ಹೋಗಿದ್ದೆ ಅಂತಾರೆ. ನೀವು ಯಾಕೆ ಹೋಗಿದ್ರಿ ಅಂತ ಭೂಮಿ ಪ್ರಶ್ನೆ ಮಾಡಿದ್ದಕ್ಕೆ ಹೋಗ್ಲೇಬೇಕಾಯ್ತು, ನಮ್ಮ ಮಗ ಆಕಾಶ್ ನಿದ್ರೆಯಲ್ಲೂ ಕೂಡ ಬೆಚ್ಚಿ ಬೀಳ್ತಿದ್ದ, ಅಪ್ಪ ಅಮ್ಮ ಒಂದಾದ್ರೆ ಅವ್ರಿಗೆ ತೊಂದರೆ ಮಾಡ್ತೀನಿ ಅಂತ ಜಯದೇವ್ ಹೇಳಿದಂತೆ. ಅದೇ ಕಾರಣಕ್ಕೆ ಅವನಿಗೆ ಆ ಭಯವನ್ನ ದೂರ ಮಾಡಬೇಕಾಗಿತ್ತು, ಅದೇ ಕಾರಣಕ್ಕೆ ಹೋಗಿ ಎಚ್ಚರಿಸಿ ಅವನ ಬಂದಿದ್ದೀನಿ ಅಂತ ಹೇಳ್ತಾರೆ. ಇಲ್ಲಿ ಗೌತಮ ಆದ್ರೂ ಕೂಡ ದುಷ್ಟರ ಸಹವಾಸದಿಂದ ದೂರ ಇರುವುದು ಒಳ್ಳೇದಿತ್ತು ಅಂತ ಭೂಮಿ ಹೇಳಿದ್ದಕ್ಕೆ ದೂರ ಇರೋಣ, ಹಾಗಂದ್ ಮಾತ್ರಕ್ಕೆ ಸುಮ್ಮನೆ ಇದ್ರೆ ಅಂಥವ್ರೆಲ್ಲ ಹೆಚ್ಕೊಂಡ್ಬಿಡ್ತಾರೆ ಅಂತ ಗೌತಮ್ ಹೇಳ್ತಾರೆ. ಏನೋ ಒಳ್ಳೇದಾದ್ರೆ ಸಾಕು, ನೀವು ಪಾರ್ಥನ ಹಾಗೆ ಅಪ್ಪಿನ ಮಾತಾಡಿಸಿದ್ರ ಅಂತ ಹೇಳಿದಾಗ ಇಲ್ಲ ಅವ್ರು ಇರ್ಲಿಲ್ಲ ಅಂತ ಹೇಳ್ತಾರೆ. ಅವ್ರಿಗೆ ವಿಷಯ ಗೊತ್ತಿಲ್ಲ ನಾವಿಬ್ರು ಒಂದಾಗಿರೋದು ಅಂತ ಹೇಳಿ ಭೂಮಿ ಹೇಳಿದಾಗ ಇನ್ನೇನು ಗೊತ್ತಾಗತ್ತಲ್ಲ ಬಿಡು, ಅವರು ಕೂಡ ಇಲ್ಲಿ ಬರ್ತಾರೆ ನೋಡೋದಕ್ಕೆ ಅಂತ ಹೇಳಿ ಗೌತಮ್ ಕೂಡ ಹೇಳ್ತಾರೆ. ತದನಂತರ ಆತ ಕಡೆ ಮಲ್ಲಿನ ಕ್ಲೋಸ್ ಆಗೋದಕ್ಕೆ ಮುಂದಾಗ್ತಾನೆ Sunil. Because Jaidev already target target ಕೊಟ್ಟಿದ್ದಾರೆ. ಜಸ್ಟ್ ಇನ್ ತ್ರೀ ಡೇಸಲ್ಲಿ ನೀನು ಮಲ್ಲಿಯನ್ನು ನಿನ್ನ ಪ್ರೀತಿಯ ಬಲೆಗೆ ಬೀಳಿಸ್ಕೋಬೇಕು, ಇಲ್ಲ ಅಂದರೆ ಖಂಡಿತ ನನ್ನ ಜಾಗಕ್ಕೆ ಬೇರೆಯವರ ಕರ್ಕೊಂಡು ಬರಬೇಕಾಗತ್ತೆ ಅಂತ. ಅದೇ ಕಾರಣಕ್ಕೆ ಇಲ್ಲಿ ಸುನೀಲ ಮಲ್ಲಿ ಜೊತೆ ಮತ್ತಷ್ಟು ಕ್ಲೋಸ್ ಆಗಿ ಪ್ರಪೋಸ್ ಮಾಡಿ ತನ್ನ ಪ್ರೀತಿಯ ಕೆಡ್ಡಾಗೆ ಬೀಳಿಸ್ಕೊಳ್ಳೋಕೆ ರೆಡಿ ಆಗ್ತಾರೆ. ಇದರ ನಡುವೆ ಮಲ್ಲಿ ತುಂಬ ಅಂದರೆ ತುಂಬ ಬೇಜಾರು ಮಾಡ್ಕೊಂಡಿರ್ತಾರೆ. ಯಾಕಿಷ್ಟು ಬೇಜಾರು ಮಾಡ್ಕೊಂಡಿದ್ರ, ಏನಾಯಿತು ಅಂದಾಗ ಇವತ್ತು ನನಗೆ ಸ್ಪೆಷಲ್ ಡೇ ಅಂತ ಹೇಳ್ತಿದ್ದಾರೆ. ಸ್ಪೆಷಲ್ ಡೇನಾ ಅಂಥದ್ದೇನು ಅಂದಾಗ ಇವತ್ತು ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿ ಅಂತಾರೆ. ಆದರೆ ಇವತ್ತು ನನಗೆ ಖುಷಿ ದಿನ ಆಗೋಳುದಿಲ್ಲ, ನಿಜಕ್ಕೂ ಕೂಡ ನನ್ನ ಬದುಕಲ್ಲಿ ದೊಡ್ಡ ವಿಷಯಗಳೇ ನಡೆದು ಹೋಗಿದೆ ಅಂದಾಗ ಏನು ಎಂತು ಅಂತ ಹೇಳಿ ಸುನೀಲ ಕೇಳಿದಾಗ ನಡೆದಿದ್ದ ಎಲ್ಲವನ್ನ ಕೂಡ ಇಲ್ಲಿ ಮಲ್ಲಿ ಬಿಚ್ಚಿಡ್ತಿದ್ದಾರೆ. ನಾನು ಒಂದು ಮನೆ ಕೆಲಸಕ್ಕೆ ಅಂತ ಸೇರಿಕೊಂಡೆ, ಅಲ್ಲಿ ಒಬ್ಬರು ನನ್ನನ್ನು ಪ್ರೀತಿ ಮಾಡಿದ್ರು, ಅವ್ರ ಪ್ರೀತಿಯ ಪಾಶಕ್ಕೆ ಬಿದ್ದೆ. ಆದರೆ ನಿಜಕ್ಕೂ ನನಗೆ ಅವರಿಂದ ಮೋಸ ಆಯಿತು. ಹೇಗೋ ಮದುವೆ ಆಯಿತು, ಮದುವೆ ಆದಮೇಲೆ ಅವ್ರು ಬೇರೆ ಯಾರನ್ನೋ ಸಂಬಂಧ ಇಟ್ಕೊಂಡಿದ್ರು. ಆ ವಿಷಯ ಗೊತ್ತಾದರೂ ಕೂಡ ಹಾಗೆ ಹೋಗ್ತಾ ಇದೆ. ಎಷ್ಟು ದಿನ ಅಂತ ಸಹಿಸ್ಕೊಳ್ಳೋಕ್ಕಾಗತ್ತೆ? ಒಂದು ದಿನ ತಿರುಗಿ ಬಿದ್ದೆ. ನಂತರ ಅವರು ಆಕೆ ಜೊತೆ ಮದುವೆ ಆದರು. ಅವ್ರ ಜೊತೆ ಮದುವೆ ಆದಮೇಲೆ ನನಗೂ ಅವ್ರಿಗೂ ಸಂಬಂಧ ಇಲ್ಲ ಅಂತ ದೂರ ಆದೆ. ಅದೇ ಮದುವೆ ಮಾಡಿಸೋದಕ್ಕೆ ಕಾರಣನೇ ನನ್ನ ಸ್ವಂತ ತಂದೆ. ಅವ್ರಿಗೆ ನನ್ನ ಮಗಳು ಅಂತಲೇ ಗೊತ್ತಿರಲಿಲ್ಲ. ಹಾಗಾಗಿ ಅವರು ಅವ್ರನ್ನ ಮದುವೆ ಮಾಡಿಸಿದ್ರು. ನಂತರ ನನ್ನ ಮಗಳು ಅಂತ ಗೊತ್ತಾಯಿತು. ನನ್ನ ಮಗಳ ಬದುಕನ್ನು ನಾನೇ ಹಾಳು ಮಾಡಿಬಿಟ್ಟೆ ಅಂತ ಹೇಳಿ ಅವರು ತಮ್ಮನ್ನೇ ತಾವು ಅಂತ್ಯ ಮಾಡಿಕೊಂಡ್ರು ಅಂತ ಹೇಳಿ ಮಲ್ಲಿ ಕತೆ ಹೇಳಿದಾಗ ನಿಜಕ್ಕೂ ತುಂಬ ಬೇಜಾರಾಗುತ್ತೆ ಸುನಿಲಾಗ. ಈ ಕಡೆ ಗೌತಮ್ ಮತ್ತು ಭೂಮಿ ಇಬ್ಬರು ಕೂಡ ಮಲ್ಲಿ ಬಗ್ಗೆನೇ ಮಾತನಾಡ್ತಿದ್ದಾರೆ. ಮಲ್ಲಿ ನಿಜಕ್ಕೂ ಕೂಡ ಈ ಮನೆ ಸೊಸೆ ಅಲ್ಲ, ಅವಳು ಈ ಮನೆ ಮಗಳು, ಅನ್ ನಮ್ಮ ಮಗಳು ಅಂತ ಹೇಳಿ ಗೌತಮಿ ಹೇಳ್ತಿದ್ದಾರೆ. ಈ ಕಡೆ ಭೂಮಿ ಕೂಡ ಹೌದು, ಅವಳು ನನ್ನ ಬ್ಯಾಕ್ ಬೋನ್, ಎಂಥ ಸಮಯದಲ್ಲೂ ನನ್ನ ಜೊತೆ ಇದ್ದಾಕೆ ಅವಳು ಇಲ್ಲ ಅಂದಿದ್ರೆ ನಾನು ಇಷ್ಟು ದಿನ ಹೀಗಿರೋಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ಆಕಾಶ್ನ ತನ್ನ ಮಗನಿಗಿಂತ ಹೆಚ್ಚಾಗಿ ಪ್ರೀತಿ ಮಾಡಿದಾಳೆ, ನೋಡ್ಕೊಂಡಿದ್ದಾಳೆ, ಆಕೆ ನಮ್ಮ ಮಗಳು ಅಂತ ಹೇಳಿ ಭೂಮಿ ಹೇಳ್ತಿದ್ದಾರೆ. ಆ ಕಡೆ ಭಾಗ್ಯಮ್ಮ ಅವ್ರಿಗೆ ತನ್ನ ಮಗ ಯಾವ ರೀತಿ ಇದ್ದ, ಹೀಗೆ ಹೇಗಿದ್ದಾನೆ, ನಿಜಕ್ಕೂ ಕೂಡ ಅವ್ನಿಗೆಲ್ವನ್ನ ಕೂಡ ಕಳ್ಕೊಂಡು ಭೂಮಿಗೋಸ್ಕರ ಹುಡುಕ್ತಾ ಇದ್ದ. ಈಗ ಭೂಮಿ ಮಕ್ಕಳು ಎಲ್ಲರೂ ಕೂಡ ಸಿಕ್ಕಿದ್ದಾರೆ. ಈಗಲೂ ಯಾಕಾಗಿರಿ ಆ ರೀತಿ ಇರಬೇಕು, ಅವನು ಮೊದಲು ಹಾಗೆ ಬಿಸ್ನೆಸ್ ಮಾಡಿಕೊಂಡು ಇರಬಹುದಲ್ವಾ ಅಂತ ಹೇಳಿ ಭೂ ಭಾಗ್ಯಮ್ಮ ಆನಂದ್ ಜೊತೆ ಹೇಳ್ತಿದ್ದಾರೆ. ಈ ಕಡೆ ಆನಂದ್ಗೂ ಕೂಡ ಅದೇ ಅನ್ಸುತ್ತೆ, ಬಟ್ ಯಾವುದಕ್ಕೂ ಕೂಡ ಗೌತಮ್ ಒಪ್ಕೋತಾ ಇಲ್ಲ. ಇದರ ನಡುವೆ ಜಯದೇವ ಮೀಸೆ ಮಣ್ಣಾಗ್ ಬಿದ್ರು ಮಣ್ಣಾಗಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ತಾನು ಗೆದ್ದೆ ಬೀಗ್ದೆ ಅಂತ ಹೇಳಿ ಪೋಸ್ ಕೊಡ್ತಿದ್ದಾರೆ. ಈ ಕಡೆ ದಿಯಾ ಮುಂದೆ ಹೋಗಿದೆ, ನಾನು ಗೆದ್ದಿದ್ದೀನಿ, ಆ ಗೌತಮ್ ನಮ್ಮ ಮನೆಗೆ ಬಂದ ನಿಜ, ಆದರೆ ಅವ್ನು ನನ್ನ ಹತ್ರ ಏನು ಮಾಡ್ಕೊಂಡ, ಏನು ಮಾಡ್ಕೊಳ್ಳೋಕ್ಕಾಗಿಲ್ಲ, ಏನಾದರೂ ಮಾಡ್ಕೊಳ್ಳೋ ಹಾಗಿದ್ದಿದ್ರೆ ಅವನು ಮತ್ತೆ ವಾಪಸ್ ಬರ್ತಿದ್ದ, ಇನ್ನು ಮುಂದೆ ನನಗೆ ತೊಂದರೆ ಕೊಡಬೇಡ ಅಂತ ಹೇಳಿ ಹೋದ್ರ ಅದರರ್ಥ ಅವನಿಗೆ ನಾನಂದರೆ ಭಯ, ಅದೇ ಕಾರಣಕ್ಕೆ ಅವನು ಆ ರೀತಿ ಹೋಗಿದ್ದು ಅಂತ ಹೇಳ್ತಿದ್ರ. ಈ ಕಡೆ ದಿಯಾ ಏನು ಮಾತಾಡ್ತಿದ್ರ ಜಯದೇವ್, ನೀವು ಆ ರೀತಿ ಯೋಚನೆ ಮಾಡ್ತಾ ಇದ್ದೀರಾ, ಆದರೆ ನಿಜಕ್ಕೂ ಕೂಡ ಅದು ಆ ರೀತಿ ಅಲ್ಲ. ಗೌತಮ್ ಅವ್ರು ಬಂದು ನಿಮಗೆ ಎಚ್ಚರಿಕೆ ಕೊಟ್ಟಾಗಿತ್ತೆ ಹೊರತು ನಿಮ್ಮನ್ನು ನೋಡಿ ಅವರು ಹೆದರ್ಕೊಂಡು ಹೋದಾಗಿರಲಿಲ್ಲ ಅಂತ ದಿಯಾ ಹೇಳೋದಕ್ಕೆ ಯಾಕೆ ಅವನು ಹೆದರ್ಕೊಂಡು ಹೋಗಿಲ್ಲ, ಹೆದರ್ಕೊಂಡೇ ಹೋಗಿರೋದು. ಅವನು ನನ್ನ ತಂಟೆಗೆ ಬರಬೇಡ ಅಂತ ಹೇಳಿದ್ನೇ ಹೊರತು ಆ ರೀತಿ ಇದ್ದಿದ್ರೆ ಅವನು ಇಲ್ಲೇ ಫೈಟ್ ಮಾಡಬೇಕಿತ್ತು, ಮತ್ತೆ ಮನೆಗೆ ವಾಪಸ್ ಬರಬೇಕಾಗಿತ್ತು. ಬಟ್ ಅದೆಲ್ವನ್ನ ಕೂಡ ಬಿಟ್ಟು ನ ನಾನು ನನ್ನ ಹೆಂಡತಿ ಮಕ್ಕಳ ಜೊತೆ ದೂರ ಇರ್ತೀನಿ, ನೀನು ನನ್ನ ಹತ್ರಕ್ಕೂ ಸುಳಿಬೇಡ ಅಂತೆಲ್ಲ ಹೇಳಿದ್ ಯಾಕೆ, ನನ್ನಿಂದ ಅವನಿಗೆ ತೊಂದರೆ ಆಗತ್ತೆ ಅನ್ನೋ ಭಯ ಅವನಲ್ಲಿದೆ, ಅದೇ ಕಾರಣಕ್ಕೆ ಅಂತ ಹೇಳಿ ಜಯದೇವ್ ಹೇಳ್ತಿದ್ದಾರೆ. ಬಟ್ ಜಯದೇವ್ ಮನಸ್ಸಲ್ಲಿ ಭಯ ಅನ್ನೋದು ಆಲ್ರೆಡಿ ಹುಟ್ಟಿದೆ. ಬಟ್ ಆದರೂ ಕೂಡ ಮೇಲ್ನೋಟಕ್ಕೆ ಜಯದೇವ್ ತೋರಿಸ್ಕೋತಾ ಇಲ್ಲ. ಈ ಕಡೆ ದಿಯಾ ಮಾತ್ರ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಜೈ, ನೀವು ಮನಸ್ಸಲ್ಲಿ ಭಯ ಪಟ್ಕೊಂಡು ಮೇಲ್ ಮಾತ್ರ ಈ ರೀತಿ ಪೋಟ್ರೆ ಮಾಡ್ತಿದ್ರ, ಗೌತಮ್ ನನಗೆ ಹೆದರ್ಕೊಂಡಿದ್ದಾರೆ ಅಂತ ಹೇಳ್ತಿದ್ರ, ಬಟ್ ನಿಜಕ್ಕೂ ಕೂಡ ಹೆದರ್ಕೊಂಡಿರೋದು ನೀವು ಅಂತ ಹೇಳಿ ದಿಯಾ ಮನಸ್ಸಲ್ಲಿ ಅನ್ಕೋತಾಳೆ. ನಂತರ ಇಲ್ಲಿ ಜಯದೇವ್ ಏ ಗೌತಮ್ನ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ, ನಮ್ಮನೆಗೆ ಬಂದು ನನಗೆ ಎಚ್ಚರಿಕೆ ಕೊಟ್ಟು ಹೋಗ್ತಾನೆ ಅಂದರೆ ಅವನ್ನ ನೆಮ್ಮದಿ ಆಗಿರೋಕೆ ಬಿಡ್ತೀನ, ಇಷ್ಟು ದಿನ ಆಡಿದ್ದಲ್ಲ ಆಟ ಇನ್ನು ಮುಂದೆ ಆಡ್ತೀನಿ ನೋಡ್ತಾರು, ಅವನ ನೆಮ್ಮದಿನೇ ಹಾಳು ಮಾಡಿಬಿಡ್ತೀನಿ ಅಂತ ಹೇಳಿ ಜಯದೇವ್ ಹೇಳ್ತಿದ್ದಾರೆ. ಇದೆಲ್ಲದರ ನಡುವೆ ಆ ಕಡೆ ಗೌತಮ್ ಮತ್ತು ಭೂಮಿ ತುಂಬ ಖುಷಿಯಿಂದ ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ. ಆ ಕಡೆ ಪಾರ್ಥ ಮತ್ತು ಅಪ್ಪಿ ಕೂಡ ಅಪ್ಪನ ಮನೆಗೆ ಹೋಗಿದ್ದಾರೆ. ಈ ಕಡೆ ಭೂಮಿ ಗೌತಮ ತಮ್ಮ ಮಕ್ಕಳ ಜೊತೆಯಾಗಿ ತನ್ನ ತಂದೆ ಮನೆಗೆ ಹೋಗಿದ್ದಾರೆ. Because ಮೇಷ್ಟ್ರು ಎಲ್ಲರನ್ನ ಕೂಡ ಊಟಕ್ಕೆ ಕರೆದಿದ್ದಾರೆ, ಸರ್ಪ್ರೈಸ್ ಪಾರ್ಟಿಯನ್ನು ಇಟ್ಕೊಂಡಿದ್ದಾರೆ. ಅಲ್ಲಿ ಸರ್ಪ್ರೈಸನ್ನು ಕೂಡ ಕೊಡೋದಕ್ಕೆ ಮುಂದಾಗ್ತಿದ್ದಾರೆ. ಆ ಸರ್ಪ್ರೈಸ್ ಏನು ಅನ್ನೋದು ಇನ್ನೂ ಕೂಡ ಕಾದು ನೋಡಬೇಕಾಗಿದೆ. ಅದರ ಜೊತೆಗೆ ಇಲ್ಲಿ ಮಲ್ಲಿಗೆ ಸುನೀಲ ಪ್ರಪೋಸ್ ಮಾಡೋಕೆ ಮುಂದಾಗ್ತಿದ್ದಾರೆ. ನಾನು ನಿಮಗೆ ಬದುಕು ಕೊಡ್ತೀನಿ ಅನ್ನೋ ರೀತಿಯಲ್ಲಿ ಮಾತಾಡ್ತಿದ್ದಾರೆ. ಇದರಿಂದಾಗಿ ನಿಜಕ್ಕೂ ಮಲ್ಲಿ ರೆಬೆಲ್ ಆಗ್ತಿದ್ದಾಳೆ. Because ಸುನೀಲನ ಏಜ್ಗೂ ಮಲ್ಲಿ ಏಜ್ಗೂ ತುಂಬಾ ಏಜ್ ಡಿಫ್ರೆನ್ಸ್ ಇದೆ. ಅಂಥದ್ರಲ್ಲಿ ಇಲ್ಲಿ ಸುನೀಲ ಮಲ್ಲಿಗೆ ಪ್ರಪೋಸ್ ಮಾಡಿದ್ದು ಮಲ್ಲಿಗೆ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ. ತನಗಿಂತ ಚಿಕ್ಕವನು ಅನ್ನೋ ಭಾವ ಜೊತೆಗೆ ಆಲ್ರೆಡಿ ಪ್ರೀತಿ ಬಲೆಯಲ್ಲಿ ಬಿದ್ದು ಮೋಸ ಹೋಗಿರೋ ಮಲ್ಲಿ ಮತ್ತೆ ಪ್ರೀತಿಯಲ್ಲಿ ಬೀಳುವುದಕ್ಕೆ ರೆಡಿ ಇಲ್ಲ. ಬಟ್ ಸುನೀಲ ಮಾತ್ರ ಏಜ್ ಅನ್ನೋದು ಜಸ್ಟ್ ಮ್ಯಾಟರ್ ಅಷ್ಟೇ, ಅಷ್ಟು ಮ್ಯಾಟರ್ ಆಗೋದಿಲ್ಲ, ಜಸ್ಟ್ ನಂಬರ್ ಅಷ್ಟೇ ಅನ್ನೋ ರೀತಿಯಲ್ಲಿ ಮಲ್ಲಿ ಜೊತೆ ಮಾತಾಡ್ತಿದ್ದಾರೆ, ಪ್ರಪೋಸ್ ಮಾಡ್ತಿದ್ದಾರೆ. ಬಟ್ ಮಲ್ಲಿ ಅದನ್ನು ರಿಜೆಕ್ಟ್ ಮಾಡ್ತಾ ಇದ್ರೆ ಈ ಕಡೆ ಜಯದೇವ್ ಮಲ್ಲಿನೇ ಟಾರ್ಗೆಟ್ ಮಾಡಿದ್ದಾರೆ. ಅತ್ತ ಕಡೆ ಭೂಮಿ ಮತ್ತು ಗೌತಮ್ಗೆ ಮತ್ತು ಪಾಠ ಕಲಿಸ್ಬೇಕು ಅಂತ ಹೇಳಿ ಜಯದೇವ್ ಒಟ್ಟಾರಕ್ಕೆ ಹೋಗಿ ಮತ್ತೊಂದು ತನ್ನ ನೌಟಂಕಿ ಆಟವನ್ನು ಆಡುವುದಕ್ಕೆ ಶುರು ಮಾಡ್ಕೋತಿದ್ದಾರೆ. ಹಾಗಿದ್ರೆ ಏನೆಲ್ಲ ಆಗ್ತದೆ, ಏನೆಲ್ಲ ಆಗ್ಬೋದು ತಿಳ್ಕೋಬೇಕು ಅಂದರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿಬೇಡಿ.